ಸ್ನೇಹಿತರೆ, ನಾನು ನಿಮ್ಮ ಚಮನ್. ACMS YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರಿಯ ಸ್ಪರ್ಧಾರ್ಥಿಗಳೇ, ಯಾರೆಲ್ಲ ಸೆಂಟ್ರಲ್ ಗೌರ್ಮೆಂಟ್ RRB ಎಕ್ಸಾಮ್ಗೆ ತಯಾರಿ ನಡೆಸುತ್ತಿದ್ದೀರೋ ನಿಮಗಾಗಿ ಸಂಪೂರ್ಣವಾದಂತಹ ಮಾಹಿತಿ ನೀಡುವಂಥ ಬೇಸಿಕ್ ಟಾಪಿಕ್ಗಳ ಬಗ್ಗೆ ಮಾಹಿತಿ ನೋಡೋಣ. ನಂತರ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ಕೂಡ ಮಾಡೋಣ. ಇವಾಗ ಇದು ಎರಡನೇ ದಿನ ಆಗಿರ್ತದೆ. ಇವತ್ತಿನ ದಿವಸ ನಾವು ಕಲಿತಿರುವಂಥ ಸಬ್ಜೆಕ್ಟ್ ಯಾವುದಂದರೆ ನಂಬರ್ ಸಿಸ್ಟಮ್. ಈಗಾದರೆ ನಂಬರ್ ಸಿಸ್ಟಮ್ಗಿಂತ ಮೊದಲು ನಾವು ಸರಾಸರಿ ಬಗ್ಗೆ ತಿಳ್ಕೊಂಡ್ವಿ. ಸರಾಸರಿ ಅಂದರೆ ಏನಪ್ಪ ಅಂತಂದ್ರೆ ಕೊಟ್ಟಿರುವಂತಹ ಎಲ್ಲ ದತ್ತಾಂಶಗಳ ಅಷ್ಟು ಮೊತ್ತವನ್ನು ಎಷ್ಟು ಸಂಖ್ಯೆಯಿಂದ ಅದಾವು ಅದನ್ನು ಡಿವೈಡ್ ಮಾಡಿದ ನಮಗೇನಪ್ಪ ಆಗುತ್ತೆ ಅಂತಂದ್ರೆ ಸರಾಸರಿ ಗೊತ್ತಾಗುತ್ತೆ ಅನ್ನುವಂಥದ್ದು. ನಂತರ ಬರುವುದು ಈ ನಂಬರ್ ಸಿಸ್ಟಮ್. ಇದು RRB exam ಒಳಗೆ ಅತಿ ಪ್ರಮುಖವಾಗಿರುವಂಥದ್ದು. ಹಾಗಾದರೆ ಸಿಲೆಬಸ್ಸನ್ನು ಒಂದ್ಸಲ ನೋಡ್ಕೊಂಡು ಬಿಡೋಣ. ಗಣಿತ ಇರುತ್ತೆ, ಆಮೇಲೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್, ಆಮೇಲೆ ಜನರಲ್ ಅವೇರ್ನೆಸ್. ಮೊದಲು ಗಣಿತವನ್ನು ಸಂಪೂರ್ಣಗೊಳಿಸಿ ನಂತರ ಉಳಿದಂಥ ಟಾಪಿಕ್ ಬಗ್ಗೆ ಕೂಡ ತರಗತಿ ಕ್ಲಾಸನ್ನು ಮಾಡೋಣ. ನಂತರ ನಾವು ಗಣಿತ ಪಾಠ, ಸಂಖ್ಯೆ ಪ್ರಭೇದ, ನಂಬರ್ ಸಿಸ್ಟಮ್ ಬಗ್ಗೆ ತರಗತಿಯನ್ನು ಮಾಡ್ತಾ ಇದ್ದೇವೆ. ಈ RRB NTPC ಪರೀಕ್ಷೆ ಒಳಗೆ ಮತ್ತು D GROUP ಪರೀಕ್ಷೆಯಲ್ಲಿ ಸಂಖ್ಯೆ ಪ್ರಭೇದ ಬಹುಮುಖ್ಯವಾದಂಥ ಅಂಶವಾಗಿದೆ. ಈ ಪಾಠದಲ್ಲಿ ಸಂಖ್ಯೆಗಳ ಪ್ರಕಾರ, ಲಕ್ಷಣಗಳು ಮತ್ತು ಪ್ರಶ್ನೆಗಳನ್ನು ಹೇಗೆ ಪರಿಹರಿಸಬೇಕು ಎನ್ನುವುದನ್ನು ತಿಳಿಯೋಣ. ಪರಿಹರಿಸುವುದಂತಂದರೆ ಹೆಂಗೆ ಅವುಗಳನ್ನ ಸಲೀಸಾಗಿ ಬಿಡಿಸುವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಏನು ಸರ್ ಸಂಖ್ಯೆಗಳ ಪ್ರಕಾರ? ಸಂಖ್ಯೆಗಳು ಟೈಪ್ ಅದಾವ್ರಿ, ಏನೇನು ಅದಾವ್ರಿ ಅವು ಅಂತಂದ್ರೆ ಸಂಖ್ಯೆಗಳಿಗೆ ಸಂಬಂಧಿಸಿದಂಥ ನಿಯಮಗಳದಾವು. ಸಮಸಂಖ್ಯೆ ಅಂದ್ರೆ ನಿಮಗೆಲ್ಲ ಗೊತ್ತು. ಸಮಸಂಖ್ಯೆ ಅಂದರೆ ಯಾವಪ್ಪ ಅಂತಂದ್ರೆ ಎರಡರಿಂದ ಭಾಗ ಆಯ್ತಂದ್ರೆ ಅದು ಸಮಸಂಖ್ಯೆ, ಎರಡರಿಂದ ಭಾಗ ಆಗಿಲ್ಲ ಅಂತಂದ್ರೆ ಅದು ಬೆಸ ಸಂಖ್ಯೆ. ನಮ್ಮ ಕನ್ನಡದಾಗ ಗೊತ್ತು, ಸ್ವಲ್ಪ ಇಂಗ್ಲೀಷ್ಗಳಿಗೂ ಕೂಡ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಪದಗಳನ್ನು ತಿಳ್ಕೊಬೇಕು. ಯಾಕಂದ್ರೆ ಕೆಲವು ಬಾರಿ ಇಂಗ್ಲೀಷ್ ಒಳಗೆ ಪದ ಕೊಟ್ಟರೆ ಏನು ಮಾಡ್ತೀರಿ, ಹಂಗಾಗಿದೆ ಇವೇನಂದ್ರೆ ಸಮ, ಎರಡು ಅಂತಂದ್ರೆ ಬೆಸ ಸಂಖ್ಯೆ ಅಂತ. ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯ ಬಗ್ಗೆ ನಮಗೆ ಗೊತ್ತು. ನಂತರ ಮೂಲ ಸಂಖ್ಯೆ, ಪ್ರೈಮ್ ನಂಬರ್ ಅಂದರೆ ಅವಿಭಾಜ್ಯ ಸಂಖ್ಯೆಗಳು. ಇವು ಕೇವಲ ಒಂದರಿಂದ ಮತ್ತು ತನ್ನಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳಿರ್ತವೆ. ಅವುಗಳನ್ನ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅವು ಅವಿಭಾಜ್ಯ ಸಂಖ್ಯೆಗಳು ಯಾವುವು? 2, 3, 5, 7, 11, 13. ಈ ನಂಬರ್ ಸಿಸ್ಟಮ್ ಕೊಟ್ಟಿರ್ತಾರಲ್ಲ, ಈಗ ಯಾವುದಾದ್ರೂ 5 ಆಮೇಲೆ 17 ಈ ಥರ ಕೊಟ್ಟಾಗ ಇವನ್ನು ನಾವು ಕಳೆದಾಗ ಅಥವಾ ಕೂಡಿಸಿದಾಗ ಬರುವಂಥ ನಂಬರ್ ಸರಣಿ ಕಂಡುಹಿಡಿಬೇಕಾಗಿರ್ತದಲ್ಲ, ಅಂಥ ಟೈಮ್ ಒಳಗಿದೆ ಪ್ರಮುಖವಾಗಿರ್ತವೆ. ನಂತರ ಸಂಯುಕ್ತ ಸಂಖ್ಯೆಗಳು ಹೆಚ್ಚುವರಿ ಸಂಖ್ಯೆಯನ್ನು ಹೊಂದಿರುವಂಥ ಸಂಖ್ಯೆಗಳಾಗಿರ್ತವೆ. ನಂತರ ಇಷ್ಟೇ ಅಲ್ಲ ಸರ್, ಮತ್ತೆ ಯಾವ ಬರ್ತಾವ್ರಿಪ್ಪ ಅಂತಂದ್ರೆ ಅಪೂರ್ಣಾಂಕಗಳು ಫ್ರಾಕ್ಷನ್ಸ್, ಅದರೊಳಗೆ ಎರಡು ಟೈಪು. ಏನು? ಸರಳ ಭಿನ್ನರಾಶಿ. ಸರಳ ಭಿನ್ನರಾಶಿ ಅಂದ್ರೆ 3/5, 7/8. ಅಂಶಕ್ಕೆ ಅಂದ್ರೆ ಛೇದಕ್ಕಿಂತ ಅಂಶ ಏನಾಗಿರ್ಬೇಕು, ಸಣ್ಣದಿರ್ಬೇಕು. ಇದನ್ನು ನಾವು ಸರಳ ಭಿನ್ನರಾಶಿ ಅಂತ ಕರಿತೀವಿ. ನಂತರ ಮಿಶ್ರ ಭಿನ್ನರಾಶಿ. ಏನು ಸರ್ ಮಿಶ್ರ ಭಿನ್ನರಾಶಿಯಪ್ಪ ಅಂತಂದ್ರೆ, ಮಿಶ್ರ ಭಿನ್ನರಾಶಿ 2 1/2, 1/3, ಅದೇ ಥರ 4 6/5/6. ಈ ಥರ ನಾವು ಮಿಶ್ರ ಭಿನ್ನತೆ ಅಂತ ಕರಿತೀವಿ. ಆಮೇಲೆ ದಶಮಾಂಶ 0.5, 1.25, 3.75. ಇದನ್ನು ಯಾವ ಥರ ಬಿಡ್ತೀವಿ ಸರ್ ಅಂತ ನೋಡಿದಾಗ ದಶಮಾಂಶ ನಿಮಗೆಲ್ಲರಿಗೂ ಗೊತ್ತು, 5/10 ಅಂತಂದ್ರೆ 0.5. ಈ ಥರ ದಶಮಾಂಶ ಹೆಂಗೆ ಕಂಡುಹಿಡಿಯೋದು ಗೊತ್ತಾಗಬೇಕು. ನಂತರ ಸಂಖ್ಯೆಗಳನ್ನು ಭಾಗಿಸ್ಬೇಕಾದ್ರೆ ಕೆಲವು ನಿಯಮಗಳದಾವು. ಇವತ್ತು ಮೂರರ ಸಂಖ್ಯೆ ಬಗ್ಗೆ ಮಾತ್ರ ತಿಳಿತಾ ಹೋಗೋಣ. ಮೂರರ ಸಂಖ್ಯೆ, ಕೊಟ್ಟಿರುವ ಸಂಖ್ಯೆ ಮೂರರಿಂದ ಭಾಗ ಆಗುತ್ತೆ ಅಲ್ಲೋ, ಹಂಗಾಗಿ ಕೊಟ್ಟಿರುವಂಥ ಎಲ್ಲ ಸಂಖ್ಯೆಗಳ ಮೊತ್ತವನ್ನು ತಗೊಂಡು, ಮೊತ್ತ ಅಂದ್ರೇನು, ಅಷ್ಟು ಸಂಖ್ಯೆಯನ್ನು ಕೂಡಿಸ್ಕೊಂಡು ಕೂಡಿ ಬಂದಿರುವಂಥ ಮೊತ್ತ ಮೂರರಿಂದ ಏನಾದರೂ ಭಾಗ ಆಯ್ತಪ್ಪ ಅಂತಂದ್ರೆ ಅದು ಮೂರರಿಂದ ಭಾಗ ಆಗುತ್ತೆ ಅನ್ನುವಂಥದ್ದು ಸರಳವಾಗಿ ತಿಳ್ಕೊಳ್ಳುವಂಥದ್ದು. ನಂತರ ಅತಿ ಪ್ರಮುಖವಾಗಿರುವಂಥದ್ದು LCM ಮತ್ತು HCF. ಇವಂತ ಪರೀಕ್ಷೆಯಲ್ಲಿ ಕಾಮನ್ ಆಗಿ ಮೋಸ್ಟ್ ಇಂಪಾರ್ಟೆಂಟಾಗಿ ಬಂದೇ ಬರ್ತವೆ. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್, ನಂತರ ಲೀಸ್ಟ್ ಕಾಮನ್ ಫ್ಯಾಕ್ಟರ್. ಹೈಯೆಸ್ಟ್ ಅಂದ್ರೇನು, ಯಾವ ಒಂದೆರಡು ಸಂಖ್ಯೆ ಕೊಟ್ಟಿರ್ತಾರೆ, ಈಗ ಕೊಟ್ಟರೆ ಎಕ್ಸಾಂಪಲ್ ಕೊಟ್ಟರೆ ನೋಡಿರಿ, 18 ಮತ್ತು 24ರ HCF ಕಂಡಿಡ್ರಿ ಅಂತ ಇರ್ತಾರೆ. ಅಂದ್ರೆ ಕೊಟ್ಟಿರುವಂಥ ಸಂಖ್ಯೆಯೊಳಗೆ ನಾವು ಲಸ ತಗೊಳೋದು, ಲಸ ತಗೊಳೋದು ನಿಮಗೆಲ್ಲ ಗೊತ್ತು. ಯಾವ ಥರ 18 24. ಮೊದಲು ಸಣ್ಣ ಸಂಖ್ಯೆಗಳ ಮೂಲಕ ನಾವು ಏನು ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಲಸ ತೆಗಿತಾ ಹೋಗ್ತೀವಿ. 2 9 2 12, ನಂತರ 2ರ ಬಗ್ಗೆ 9 ಹೋಗಿಲ್ಲ, 6 12 ಹೋಗುತ್ತೆ, 6 9ಕ್ಕೆ 9, ನಂತರ 3 ಮುಗಿಯಾಗ 3 3 3 2. ಇವಾಗ ಇಲ್ಲಿ 2 ಅದಾವೆ, 2ರ 1 ತೊಗೋಬೇಕು. ಇಲ್ಲಿ 3 2 ಅದಾವೆ ಅಂದ್ರೆ 3 2 6. ಇದೇನಾಗುತ್ತಪ್ಪ ಅಂದ್ರೆ HCF ಆಗುತ್ತೆ, ಹೌದಾ? ನಂತರ ಇದರೊಳಗೆ ಏನಾದರೂ ಈ ಕೊಟ್ಟಿರುವ ಸಂಖ್ಯೆ ಒಳಗನ ಏನಾದರೂ LCM ಕಂಡಿಡ್ರಿ ಅಂತಂದ್ರೆ, LCM ಕಂಡಿಡ್ರಿ ಅಂದ್ರೆ 2 ಇಂಟು 2 4, 4 3 12, 12 3 36, 33 2 36 2 72 ಅಂದ್ರೆ LCM ಆಗುತ್ತೆ. ಈ ರೀತಿ ಪ್ರಶ್ನೆಗಳು ಬಂದಿರ್ತವೆ ಸ್ನೇಹಿತರೆ. ನಂತರ ಮುಂದಿನ ತರಗತಿ ಒಳಗೆ LCM HCM ಬಗ್ಗೆ ಕೂಡ ಮುಂದೆ ನೆಕ್ಸ್ಟ್ ಕ್ಲಾಸ್ ಮಾಡ್ತೀನಿ.
ನಂತರ ಈ ತ್ವರಿತ ಲೆಕ್ಕಾಚಾರ ಕೆಲವು ಟಿಪ್ಪಣಿಗಳು ಬರ್ತಾ ಹೋಗೋಣ. ಸಂಖ್ಯೆಗಳನ್ನು ಪರಸ್ಪರ ಭಾಗಿಸಿ ಅಂತ ಪರೀಕ್ಷೆ ಮಾಡಬೇಕು. ಮೂಲ ಸಂಖ್ಯೆಗಳು 1 ಮತ್ತು ತನ್ನನ್ನು ಮಾತ್ರ ಹೊಂದಿರುತ್ತವೆ. HCF ಮತ್ತು LCM ಪ್ರಶ್ನೆಗಳಿಗೆ ಸೂತ್ರ ಬಳಸುವುದರಿಂದ ಸಮಯ ಮೂಲಕ ಉಳಿತಾಯವಾಗುತ್ತೆ. ಈ ಭಾಗಾಕಾರದ ನಿಯಮಗಳದಾವು. ಈಗ 5 ಬಂತಂದ್ರೆ ಏನು ಬರಬೇಕು? 0 ಅಥವಾ 5 ಇರಬೇಕು. 10 ಇತ್ತಪ್ಪ ಅಂತಂದ್ರೆ ಕೊನೆ ಸಂಖ್ಯೆ ಬಿಡ ಸಂಖ್ಯೆ ಏನಿರಬೇಕು? 0 ಇರಲೇಬೇಕು, ಹೌದಾ? ಏನು 2 ಇತ್ತಪ್ಪ ಅಂತಂದ್ರೆ ಅದನ್ನು ಸಂಖ್ಯೆ ಸ್ವಲ್ಪ ನೋಡ್ತಾ ಹೋಗೋಣ, ಆಯಿತಾ? ಇವಾಗ ನಿಮ್ಗೆ ಕೆಲವು ಪ್ರಶ್ನೆಗಳದಾವು. ಏನು ಅಭ್ಯಾಸ ಪ್ರಶ್ನೆ 144 ಮತ್ತು 180ರ LCF ಮತ್ತು LCMನ್ನು ಕಂಡುಹಿಡಿಯಿರಿ. ಇದು ನೀವು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ತೀರಂತ ನಂಬಿಕೆ ಮೇಲೆ ನಾನು ನಿಮಗೆ ಕೆಲವು ಪ್ರಶ್ನೆಗಳು ಕೊಡ್ತಾ ಇದ್ದೀನಿ. ನಂತರ 7, 14, 21, 28, 35ರ ಸರಾಸರಿ ಎಷ್ಟು? ಇದನ್ನು ಕೂಡ ಕಂಡುಹಿಡಿತಾ ಇದ್ದೀರಾ. ಕಂಡುಹಿಡಿಯೋದು ಗೊತ್ತು. ಕೊಟ್ಟಿರೋ ಸಂಖ್ಯೆಗಳನ್ನೆಲ್ಲ ಮತ್ತೆ ಬರೀಬೇಕು. ನಂತರ ಎಷ್ಟು ಸಂಖ್ಯೆಗಳದಾವೆ ಅದನ್ನು ಕೆಳಗೆ ಬರೆದ್ಬಿಟ್ರೆ ಇದರಲ್ಲಿ ಡಿವೈಡ್ ಮಾಡಿದಾಗ ನಮ್ಗೆ ಏನು ಬರ್ತಪ್ಪ ಅಂದ್ರೆ ಸರಾಸರಿ ಗೊತ್ತಾಗುತ್ತೆ. ನಂತರ ಕೊಟ್ಟಿರೋ ಸಂಖ್ಯೆ 3ರಿಂದ ಭಾಗಿಸಬಹುದೇ, ಹೌದಾ ಅಥವಾ ಇಲ್ಲ ಅಷ್ಟೇ. ಇದ್ರ ಬಗ್ಗೆ ನಾವೇನು ಕಮೆಂಟ್ ಮಾಡಿ, ಓಕೆನಾ? ಮತ್ತೆ ಮುಂದೆ ಬಿಟ್ಟೋಗೋಣ. ಮುಂದಿನ ತರಗತಿ ಸರಳ ಸಮೀಕರಣಗಳು. ಇದು ಕೇವಲ ಬೇಸಿಕ್ ಮಾಹಿತಿಯಾಗಿದ್ದು ಹಂತ ಹಂತವಾಗಿ, ನನಗೂ ಕೂಡ ಹೊಸ ಕ್ಲಾಸ್ ಅಲ್ವಾ, ಹಾಗಾಗಿ ಹಂತ ಹಂತವಾಗಿ ನಾನು ಪರಿಪೂರ್ಣತೆವಂತ ಮುಂದಿನ ರೀತಿಯಲ್ಲಿ ಅನುಕೂಲ ರೀತಿಯಲ್ಲಿ ಕ್ಲಾಸನ್ನು ಮಾಡಿಕೊಡ್ತೇನೆ. ಎಲ್ಲರಿಗೂ ಕೂಡ ನಾನು ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೆ ಏನಾದರೂ ಹೇಳೋದಿತ್ತಂದ್ರೆ ಹೇಳಿ, ನಾನು ನಿಮ್ಮವ, ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಸ್ಪಂದಿಸ್ತೀನಿ. ಇಲ್ಲಿವರೆಗೂ ಕೂಡ ವಿಡಿಯೋ ನೋಡಿದಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.